ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ನಾಗರ ಪಂಚಮಿ ಸ್ಪೆಷಲ್ಲ ಎಳ್ಳು ಹುರಿಯೋದು ತೋರ್ಸ್ಲಾಕತ್ತೀನಿ ನೋಡಿರಿ. ಈ ಥರ ಎಳ್ಳು ಹುರಿಯೋದು ತೋರ್ಸ್ಲಾಕತ್ತೀನಿ ರೀ, ಜೋಳಲ್ಲೇ ಎಳ್ಳು ಎಳ್ಳು ಹುರಿಯೋದು. ಈಗ ಒಂದು ಒಲೆ ಮ್ಯಾಗ ಪಾತ್ರೆ ಇಟ್ಕೊಂಡ್ರಿ, ಅದ್ರೊಳಗೆ ನೀರು ಹಾಕ್ಕೊಂಡಿನಿ. ಒಂದು ಕಪ್ಪಾಗಷ್ಟು ಜೋಳ ಹಾಕ್ಕೊಂಡೀನಿ ರೀ, ಒಂದು ಸ್ಪೂನಾಗಷ್ಟು ಉಪ್ಪು ಹಾಕ್ಕೊಂಡು ಕುದಿಸ್ಕೊಳ್ಳೋಣ ರೀ. ಒಂದು ಐದು ನಿಮಿಷ ಕುದಿಸ್ಬೇಕು ರೀ. ಮ್ಯಾಗ ಮುಚ್ಚಳ ಮುಚ್ಚಿ ಕುದಿಸ್ಬೇಕು ರೀ ಇದನ್ನು. ಈಗ ಮ್ಯಾಗ ಮುಚ್ಚಳ ಮುಚ್ಚೀನಿ ರೀ. ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಬೇಕು ರೀ. ಈಗ ಐದು ನಿಮಿಷ ಆಗೈತೆ ನೋಡಿರಿ. ಗ್ಯಾಸ್ ಆಫ್ ಮಾಡ್ಕೊಂಬಂದೀನಿ. ಇವೆಲ್ಲ ನೀರೆಲ್ಲ ಸೋಸ್ಕೊಳ್ಳೋಣ ರೀ. ಈಗ ನೀರು ಸೋಸ್ಕೊಂಡು ನೋಡಿರಿ. ನೀರು ಸೋಸ್ಕೊಂಡ ಇವು ಒಣಾಕೋಬೇಕ್ರಿ, ನೆಳ್ಳಗೆ ಒಣಾಕೋಬೇಕು. ಒಂದು ದಿನ ಒಣಾಕೋಬೇಕ್ರಿ. ಈಗ ಒಂದು ಹಾಸ್ಕೊಂಡೀನಿ ನೋಡಿರಿ, ಅಂದ್ರೆ ಕಾಟನ್ ಬಟ್ಟೆ ಹಾಸ್ಕೊಂಡೀನಿ. ಇದ್ರೊಳಗೆ ಒಣಾಕೋತೀನಿ ರೀ. ಚೆಂದಾಗಿ ತೆಳ್ಳಗೆ ಒಣಾಕೋಬೇಕ್ರಿ. ಇವು ಕಟ್ ಅನ್ಬೇಕ್ರಿ. ಇವು ಜೋಳ ಅಂದರೆ ನಾವು ರೊಟ್ಟಿ ಮಾಡ್ತೀವಿ ನೋಡಿರಿ, ಆ ಜೋಳನೇ ಅದಾವೆ ರೀ. ಇವೇನು ಸಪ್ರೇಟ್ ಜೋಳ ಅಲ್ಲ, ಇದಕ್ಕೆ ಒಂದು ಸಪ್ರೇಟ್ ಜೋಳ ಬರ್ತೈತೆ ರೀ, ಎಳ್ಳು ಹುರಿಯೋದತ್ತಂದು. ಅದು ಮಾರ್ಕೆಟ್ ಒಳಗೆ ಸಿಗ್ತೈತೆ ರೀ. ಬೇಕಾದ್ರೆ ಅವು ತೊಗೊಂಬರ್ರಿ, ಇಲ್ಲಾಂದ್ರೆ ನಿಮ್ಮ ಹತ್ತಿಕ್ಕಿಲ್ಲ ಅಂದ್ರೆ ಇವು ಜೋಳ, ಇವು ರೊಟ್ಟಿ ಮಾಡ್ತೀವಿ ನೋಡಿರಿ, ಉತ್ತರ ಕರ್ನಾಟಕ ಕಡೆ ಜೋಳದ ರೊಟ್ಟಿ ಮಾಡ್ತೀವಿ ನಾವು. ಆ ರೊಟ್ಟಿ ಇದ್ದಲ್ಲೇ ಮಾಡ್ಬೋದು ರೀ. ಇದು ಈ ಆ ರೊಟ್ಟಿ ಜೋಳಲ್ಲೇ ಮಾಡ್ಬೋದು. ಈಗ ಒಂದು ಬಟ್ಲ ಜೋಳ ತೊಂದೀನಿ ನೋಡಿರಿ. ಈಗ ಒಣಕ್ ಒಣಗ್ಯಾವು. ಈಗ ಹುರ್ಕೊಳ್ಳೋಣ ರೀ. ಒಂದು ಬುಟ್ಟಿ ಇಟ್ಟೀನಿ ರೀ ನಾನು. ಬುಟ್ಟಿ ಒಳಗೆ ಜೋಳ ಹಾಕ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಗ್ಯಾಸ ಫಸ್ಟ್ ಜೋರು ಇರ್ಬೇಕು ರೀ, ಆಮೇಲೆ ಸ್ಲೋ ಇಟ್ಟರೆ ನಡಿತೈತೆ ರೀ. ಒಂದು ಚಟ್ಪಟ್ ಆತಂದ್ರೆ ಆಮೇಲೆ ಸ್ಲೋ ಇಟ್ಕೋಬೇಕು ರೀ ಇದನ್ನು.
ಥರ ಆಗ್ತಾವು.
ಈಗ ನೋಡ್ರಿ ಸಿಡ್ಲಿ ಹಾಕತ್ತಾವು. ನೋಡ್ಕೊಂಡು ಇದು ಮಾಡ್ಕೋಬೇಕು ರೀ, ಮುಚ್ಕೋಬೇಕು ಮ್ಯಾಗ. ಭಾಳ ಸಿಡ್ಲಾತು ಅಂದ್ರೆ ಅದು ಒಂದೊಂದು ಸಿಡ್ಲಿ ಹಾಕತ್ತಾವು. ಈಗ ಗ್ಯಾಸು ಸ್ಲೋ ಇಟ್ಕೊಂಡೀನಿ ರೀ ನಾನು. ಇದಕ್ಕೆ ಅಂತ ಜೋಳ ಸಪ್ರೇಟು ಬರ್ತಾವೆ ರೀ, ಆ ಜೋಳಲೇನೆ ಮಾಡ್ಬೋದು. ಅವು ಜೋಳ ಅಲ್ಲೇ ಮಾಡಿದ್ರೆ ಚೆನ್ನಾಗಿರ್ತಾವೆ ರೀ ಅವು. ಈ ಥರ ಅಂದ್ರೆ ಇದಕ್ಕಿಂತ ಜಾಸ್ತಿ ಉಬ್ತಾವೆ ರೀ ಅವು. ಇವು ನಾವು ತಿನ್ನೋ ಜೋಳಲೇನೆ ಮಾಡ್ತೀವಿ ನೋಡಿರಿ, ಅದಕ್ಕೆ ಅಷ್ಟು ಉಬ್ಬ ಉಬ್ಬಂಗಿಲ್ಲ ಅವು. ಪರವಾಗಿಲ್ಲ, ಇದಕ್ಕಿಂತ ಉಬ್ತಾವೆ ರೀ ಅದಕ್ಕಿಂತ. ಅಂದ್ರೆ ಹಿಂಗೆ ಇವು ಉಬ್ತಾವೆ, ಬಟ್ ಅದಕ್ಕಿಂತ ಏನು ಉಬ್ಬಂಗಿಲ್ಲ. ಈ ಈ ಥರ ಉಬ್ಬ್ಯಾವ ನೋಡಿರಿ, ಚೆನ್ನಾಗಿ ಹತ್ತಾವು, ಮಸ್ತ್ ಆಗ್ಯಾವು. ಸೇಮ್ ಹೂವು ಅರಳ್ದಂಗೆ ಅರಳ್ತಾವೆ ರೀ ಚೆನ್ನಾಗಿ. ಅದು ನೋಡೋದೊಂದು ಖುಷಿ ನೋಡಿರಿ. ಅದನ್ನ ಮಾಡೋ ಮಾಡೋತ್ನಾಗ ಚಂದ, ಭಾಳ ಚಂದ ಒಂಥರ ಹೂ ಹೆಂಗೆ ಅರಳ್ತಾವೆ ನೋಡಿರಿ, ಆ ಥರ ಅರಳ್ತಾವೆ ರೀ ಇದ್ರೊಳಗೆ ಬುಟ್ಟಿ ಒಳಗೆ ಹಾಕ್ರೆ.
ನೋಡಿರಿ, ನಾಗರ ಪಂಚಮಿಗೆ ಪ್ರಸಾದಕ್ಕೆ ಇದನ್ನ ಅಂದ್ರೆ ನೈವೇದ್ಯ ಹಿಡಿತಾರೆ. ಈಗ ನಾಗರ ಪಂಚಮಿಗೆ ಈಗ ಹುತ್ತಿಗೆ ಹಾಲು ಎರಿತೀವಿ ನೋಡಿರಿ, ಮನೆಯಲ್ಲೇ ಹಾಲು ಎರಿತೀವಿ ಮತ್ತು ಹುತ್ತಿಗೆ ಹಾಲು ಎರಿತೀವಿ ನೋಡಿರಿ. ಅವಾಗ ಪ್ರಸಾದ ಅಂದ್ರೆ ದೇವರಿಗೆ ನೈವೇದ್ಯ ಹಿಡಿತಾರೆ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.